ಇಪ್ಪತ್ತೇಳು ನಕ್ಷತ್ರ ಪುಂಜಗಳಲ್ಲಿ ಉತ್ತರ ನಕ್ಷತ್ರವು ಹನ್ನೆರಡನೇ ನಕ್ಷತ್ರವಾಗಿದೆ ಇದು ಸೂರ್ಯನ ಪ್ರಭಾವದಲ್ಲಿ ಬರುವಂತಹ ನಕ್ಷತ್ರ ಈ ನಕ್ಷತ್ರದಲ್ಲಿ ಹುಟ್ಟಿದವನು ಒಳ್ಳೆಯ ಸಂಪನ್ನನು ವಿದ್ಯಾಬಲದಿಂದ ಧನ ಸಂಪಾದಿಸುತ್ತಾನೆ ಭೋಗ ಭಾಗ್ಯಗಳಲ್ಲಿ ಹೆಚ್ಚು ಆಸಕ್ತಿ ಉಳ್ಳವನು ಸುಖ ಜೀವನ ನಡೆಸುವಾದನು ಉಪಕಾರವನ್ನು ಮಾಡಿದರೆ ಪ್ರತ್ಯುಪಕಾರವನ್ನು ಮಾಡಬೇಕೆಂಬ ಮನೋಭಾವನೆ ಉಳ್ಳವನು ಶಾಸ್ತ್ರಗಳು ಪುರಾಣಗಳು ತತ್ವಗಳನ್ನು ಅರಿತವನು ಒಳ್ಳೆಯ ಸೂಕ್ಷ್ಮ ದೃಷ್ಟಿಯುಳ್ಳವನು ಯಾವ ಸಮಯದಲ್ಲಿ ಹೇಗೆ ನಡೆದುಕೊಳ್ಳಬೇಕೆಂಬ ಮನೋಭಾವವನ್ನು ಹೊಂದಿರುತ್ತಾನೆ ಸತ್ಯವಂತನು ಪ್ರಮದೆಯರನ್ನು ಮುದಗೊಳಿಸುವ ಪ್ರಿಯಕರನು ಎಂದು